ಹಲೋ, ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ಹಲೋ ಗುರುಜಿ.
ಹೇಳಮ್ಮ.
ಹಾಂ, ಏನಿಲ್ಲ, ತಮ್ಮಾಗ ಸ್ವಲ್ಪ ಕಾಲು ಬ್ಯಾನೆ ಅವ, ಕೆಲಸ ಬೇರೆ ತೋಲಿ ಕೆಲಸ ಆರಾಮಿರಲ್ಲ, ಅದಕ್ಕೆ ಕೇಳಕತ್ತೀನಿ.
ಹ್ಞೂ, ಎಲ್ಲ ಒಳ್ಳೇದಾಗತ್ತೆ, ಆತಂಕ ಪಡಬೇಡಿ. ಮನೆಯಲ್ಲಿ ದೀಪ ಹಚ್ಚಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಮನೆಯಲ್ಲಿ ಸಾಧ್ಯ ಆದಷ್ಟು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಕೇಳಿಮ್ಮ. ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನೇ ನಿಮಗೆ ಕಾರಣ ಆಗ್ತಾ ಇರೋದು. ಮನೆಯಲ್ಲಿರುವಂತಹ ಕೊಳೆ ಎಲ್ಲ ತೆಗೆದು ಹಾಕ್ತಾ ಬನ್ನಿ, ಎಲ್ಲ ಸರಿ ಹೋಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತೊಂದು ಕರೆ. ಹಲೋ.
ಹಲೋ, ನಮಸ್ತೆ ಸರ್.
ಹೇಳಿಮ್ಮ.
ಸರ್, ನಮ್ಮ ಮಗನಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಸರ್.
ಹ್ಞೂ, ಎಲ್ಲಿರೋದಮ್ಮ?
ಹಾಸನ ಸರ್.
ಎಲ್ಲಿ?
ಹಾಸನ, ಹಾಸನ.
ಹಾಸನದಲ್ಲಿದ್ದೀರಿ. ಹ್ಞೂ ಹ್ಞೂ ಡೇಟ್ ಆಫ್ ಬರ್ತ್ ಏನು?
ಸರ್, ಇಪ್ಪತ್ತೇಳು ಆರು ತೊಂಬತ್ತ್ಮೂರು.
ಇಪ್ಪತ್ತೇಳು ಆರು. ಹ್ಞೂ ಹ್ಞೂ ಯಾರನ್ನೂ ಇಷ್ಟಪಟ್ಟಿಲ್ವಾ?
ಸರ್?
ಯಾರನ್ನೂ ಏನು ಇಷ್ಟಪಟ್ಟೋ ಆ ಥರ ಏನೂ ಆಗಿಲ್ವಾ ಅಮ್ಮ?
ಇಲ್ಲ ಇಲ್ಲ ಸರ್, ಆ ಥರ ಏನು ಆಗಿಲ್ಲ. ಹುಡುಗೀರು ಸೆಟ್ ಆಯ್ತಾ ಆಯಿತು ಇನ್ನೇನು ಅನ್ನೋಷ್ಟರಲ್ಲಿ ಇದಾಗುತ್ತೆ.
ಹ್ಞೂ ಹ್ಞೂ ನಿಮ್ಮ ಹೆಣ್ಣು ದೇವತೆ ಯಾರು? ಕುಲದೇವತೆ?
ಕುಲದೇವತೆ ರೇಣುಕಾ ಯಲ್ಲಮ್ಮ.
ಹ್ಞೂ ಹ್ಞೂ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿಗಳನ್ನು ಇಡಿ. ನಾಳೆ ಶುಕ್ರವಾರ ಅಥವಾ ಮುಂದಿನ ಶುಕ್ರವಾರ ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಿ ತಾಯಿ ಮನೆಯಲ್ಲಿ.
ಹಾಂ ಹಾಂ ಹಾಂ
ಅರಿಶಿನ ಕುಂಕುಮ ಕೊಟ್ಟು ಮುತ್ತೈದೆಯರಿಂದ ಆಶೀರ್ವಾದ ಮಾಡಿಸಿ, ಅನುಕೂಲ ಆಗತ್ತೆ.
ಹಾಂ.
ಈ ಜೂನ್ ಒಳಗಡೆ ಅನುಕೂಲ ಆಗತ್ತಮ್ಮ. ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.